ಸರ್.
ನೈಸ್.
ನಾನು ತುಂಬ ಜನ ಕಟ್ಟಿಸ್ಕೊಂಡು ಹೋಗ್ಬಿಟ್ಟಿದ್ದೀನಿ ಸರ್ ಹೊಡಿಯೋಕ್ಕೆ. ಅವನ ಒಬ್ಬ ಹೀರೋಗೆ ಬಂದಿದ್ದ, ಫೋನ್ ಮಾಡಿದೆ, ನೀವು ಪಿಕ್ಚರ್ ಆ್ಯಕ್ಟ್ ಮಾಡಿ ಚೆನ್ನಾಗಿರುತ್ತೆ ಇದರಲ್ಲಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಸಾಯಿ ಕುಮಾರ್ ಕ್ಯಾರೆಕ್ಟ್ರು. ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನಾನು ಕನ್ನಡ ಪಿಕ್ಚರ್ ಮಾಡ್ತೀರಾ ಅಂತಂದ. ಎಲ್ಲಿದ್ಯಾ ನೀನು ಅಂತಂದೆ. ಇಲ್ಲೇ ಬನ್ಶಂಕರಿದ್ದ, ಎತ್ಕೊಂಡು ಓಡಿದೆ, ಅಷ್ಟೆಲ್ಲ ಹೊಸ ದಾಟ್ಬಿಟ್ಟಿದ್ದ.
ಹೊತ್ತರಿಕೆ. ಓ, ಆ ಜಾಗಕ್ಕೆ ಸಾಯಿ ಕುಮಾರ್ ಅವ್ರು ಬಂದರು ಆಮೇಲೆ. ಹಾಂ, Okay, nice.
Yes sir.
ಎಷ್ಟು ಬಡ್ಜೆಟು?
ತುಂಬ ಜಾಸ್ತಿ ಸರ್ ಅವಾಗ, ಕಮ್ಮಿ ಅಂದರೂ ಒಂದು ಒಂದೂವರೆ ಕೋಟಿ ರೂಪಾಯಿ ಸರ್.
ಹಾಂ, ತೊಂಬತ್ತರ ದಶಕದಲ್ಲಿ ಒಂದೂವರೆ ಕೋಟಿ ಸಿನಿಮಾ ಎತ್ತಿದ್ದೆಷ್ಟು?
ಎಸ್ ಸರ್. ಅದು ತುಂಬ ಅಂದರೆ ತುಂಬ ಸರ್, ಅದು ಹೇಳಕ್ಕೆ
ಎಷ್ಟು ಸುಮ್ಮನೆ ಹೇಳಿ ಆ ಆ ದಿನಮಾನಗಳಲ್ಲಿ.
ಒಂದು ನಾಲ್ಕೈದು ಕೋಟಿ ಮಾಡಿ.
ನಾಲ್ಕೈದು ಕೋಟಿ ತೊಂಬತ್ತರ ದಶಕದಲ್ಲಿ ಬಂತು ಅಂದರೆ ದೊಡ್ಡ ಗ್ರ್ಯಾಂಡ್ ಸಕ್ಸಸ್, ದೊಡ್ಡ ಗ್ರ್ಯಾಂಡ್ ಸಕ್ಸಸ್ ಇದು.
ಎಸ್.
ನನ್ನ ಪ್ರಶ್ನೆ ಏನು ಗೊತ್ತಾ, ನಿರ್ದೇಶಕರ ಕಾಸು ಬಂತ?
ಅವಾಗ ಒಂದು ಏನು ಪ್ರಾಬ್ಲಮ್ ಇತ್ತು ಅಂದರೆ ಹರೀಶ್ ಸರ್, ಕಾಸು ಕೇಳಿದ್ರೆ ಎಲ್ಲಿ ಸಿನಿಮಾ ಕೊಡಲ್ವೋ ಅನ್ನೋದಿತ್ತು ಸರ್ ಒಂದು.
ಹಾಂ ಹಾಂ.
ಇನ್ನೊಂದು ಕಾಸು ಕೇಳೋಕ್ಕೆ ಏನಕ್ಕೆ ಭಯ ಆಗಿರೋದು ಅಂದರೆ, ಯಾರೋ ನನ್ನ ಬಗ್ಗೆ ತುಂಬ ರೂಮರ್ ಜಾಸ್ತಿ ಹಬ್ಸಿದ್ರು ಸರ್.